akashavanimysore. ಹಾದಿಯಲ್ಲಿ ಕಂಡ ಮುಖ.
ಹುಣಸೂರು ತಾಲೂಕು ಕೆಬ್ಬೆಕೊಪ್ಪಲು ದೊಂಬರ ಕಾಲೋನಿಯ ರಾಜು ಮತ್ತು ರಾಣಿ ದಂಪತಿಗಳೊಂದಿಗೆ ಸಂವಾದ. ಪ್ರಸ್ತುತಿ ಅಬ್ದುಲ್ ರಶೀದ್.
ಎಲ್ರಿಗೂ ನಮಸ್ಕಾರ. ಆಕಾಶವಾಣಿ ಮೈಸೂರು ಕೇಂದ್ರದ ಹಾದಿಯಲ್ಲಿ ಕಂಡ ಮುಖ ಎರಡನೆಯ ಆವೃತ್ತಿಯ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತಿದೆ, ಶನಿವಾರ ಬೆಳಗ್ಗೆ 8:30ಕ್ಕೆ ಮತ್ತು ಭಾನುವಾರ ರಾತ್ರಿ 8 ಗಂಟೆಗೆ ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮದಲ್ಲಿ ನೀವು ವಿಶೇಷ ವ್ಯಕ್ತಿತ್ವಗಳ ಜೊತೆ ಮಾತನಾಡ್ತಾ ಇದ್ದೀರಾ, ಅವರ ಮಾತುಗಳನ್ನು ಕೇಳ್ತಾ ಇದ್ದೀರಾ. ಇವತ್ತು ನಮ್ಮ ಜೊತೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಮರದೂರು ಪಂಚಾಯಿತಿ ಕೆಬ್ಬೆಕೊಪ್ಪಲು ದೊಂಬರ ಕಾಲನಿಯ ದೊಂಬರಾಟದ ರಾಜು ಮತ್ತೆ ರಾಣಿ ದಂಪತಿಯರಿದ್ದಾರೆ. ಇವರಿಗೆ ತಮ್ಮ ವಯಸ್ಸು ಎಷ್ಟು ಎಂದು ಸರಿಯಾಗಿ ಗೊತ್ತಿಲ್ಲ. ಮದುವೆಯಾಗಿ ಎಷ್ಟು ವರ್ಷಗಳಾಗಿವೆ ಎಂದು ಕೇಳಿದ್ರೆ ಅದು ಕೂಡ ಅವರಿಗೆ ಸರಿಯಾಗಿ ಗೊತ್ತಿಲ್ಲ. 3 ಜನ ಮಕ್ಕಳು. ದೊಡ್ಡ ಹುಡುಗನಿಗೆ ಈಗ 24 ವರ್ಷ. ಬುದ್ಧಿ ಬಂದಾಗಿನಿಂದ ಇವರಿಬ್ಬರು ಊರು ಕೇರಿ ಪೇಟೆ ಪಟ್ಟಣಗಳಲ್ಲಿ ತಿರುಗ್ತಾ ತಂತಿ ಮೇಲೆ ಆಟ, ಜಂಪ್ ಹೊಡೆಯೋದು, ನೀರು ತುಂಬಿದ ಬಿಂದಿಗೆಯನ್ನು ಹಲ್ಲಲ್ಲಿ ಕಚ್ಚಿ ತಿರುಗೋದು, ಎದೆ ಮೇಲೆ ಚಪ್ಪಡಿ ಕಲ್ಲಿಟ್ಟು ಹೊಡೆಯೋದು, ಹೀಗೆ ನಾನಾ ವಿಧದ ಸಾಹಸ ಕಸರತ್ತು ಮಾಡ್ತಾ ಇದ್ದವರು ಈಗ ಕಾಲಾಂತರದ ದಾಳಿಗೆ ಸಿಕ್ಕು ಎಲ್ಲವೂ ಬದಲಾಗಿ ಗಾರೆ ಕೆಲಸ, ಕೂಲಿನಾಲಿ, ಜಾತ್ರೆಗಳಲ್ಲಿ ಬಲೂನು, ಮಕ್ಕಳ ಆಟಿಕೆ ಮಾರ್ತಾ ಕಾಲ ಕಳೀತಾ ಇದ್ದಾರೆ. ಅಂತಹ ದೊಂಬರಾಟದ ದಂಪತಿ ರಾಜು ಮತ್ತು ರಾಣಿ, ನಿಮಗಿಬ್ಬರಿಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಎಲ್ಲ ಕೇಳುಗರ ನಮಸ್ಕಾರಗಳು.
ಸರ್, ನಾವು ಹುಣಸೂರು ತಾಲೂಕು ಕೆಬ್ಬೆಕೊಪ್ಪಲು ದೊಮ್ಮೂರು ಜನಾಂಗ. ನಾವು 5 ಜನ ಮಕ್ಕಳು, 3 ಜನ ತಂಗಿರು, 2 ತಮ್ಮದಿರು, ಒಬ್ಬ ತಮ್ಮ, ನಾನೊಬ್ಬ. ನಾವು 5 ಜನ ಮಕ್ಕಳನ್ನ ನಮ್ಮ ಅಪ್ಪ ನಮ್ಮವ್ವ ಕರ್ಕೊಂಡು ಹಳ್ಳಿ ಹಳ್ಳಿ ಮೇಲೆ, ಆಗ ನಮಗೆ ಊರಿಲ್ಲ ಮನೆ ಇಲ್ಲ, ಒಂದು ಜಾಗದಲ್ಲಿ ಸ್ಥಳದಲ್ಲಿ ಒಂದು ತಾವು ಇರ್ತಿದ್ದಿಲ್ಲ. ಇವತ್ತು ಊರೆಲ್ಲ ಆಟ ಮಾಡಿದ್ರೆ ನಾಳೆ ಸಬಿಕ್ ಇನ್ನೊಂದು ಊರಿಗೆ ನಾವು ಸೈಕಲ್ಗಳಲ್ಲಿ ಸಾಮಾನುಗಳೆಲ್ಲ ತುಂಬಿಕೊಂಡು ಬಿಸಿಲಲ್ಲಿ ನೆರಳಲ್ಲಿ ಎಲ್ಲ ಇದು ಮಾಡಿಕೊಂಡು ಊರೂರ ಮೇಲೆ ನಾವು ಆಟ ಮಾಡೋಕ್ಕೆ ಹೋಗ್ತಿದ್ದೋ. ಆಗ ನಾವು ಚಿಕ್ಕ ಮಕ್ಕಳಿದ್ದಾಗ ನಮಗೆಲ್ಲ ಆಟ ಆಡಿಸೋದು, ಊರುಗಳಲ್ಲಿ ಭಿಕ್ಷಾ ಮಾಡೋದು, ಅಕ್ಕಿ ರಾಗಿ ಅವೆಲ್ಲ ಇಸ್ಕೊಳ್ಳೋದು, ಮತ್ತು ಅಲ್ಲಿ ಆಟ ಆಡುವಾಗ ಸಿಕ್ಕೋ ಕಾಸನ್ನ ಅವರು ಅವ್ರ ಹೊಟ್ಟೆಗೆಲ್ಲ ಉಪಯೋಗಿಸ್ಕೊಳ್ಳೋದು. ಅವರು ಸ್ವಲ್ಪ ಎಣ್ಣೆ ಪಣ್ಣೆ ಎಲ್ಲ ಹೊಡಿತಾಯಿದ್ರು ನಮ್ಮ ತಂದೆ ತಾಯಿ ಎಲ್ಲ. ನಮ್ಮನ್ನು ಎಲ್ಲೂ ಓದ್ಸೋಕ್ಕೆ ನಮ್ಮ ಸಾಲಕ್ಕೆ ಸೇರಿಸಿಲ್ಲ, ಏನಿಲ್ಲ. ಆಗೆಲ್ಲ ಊಟ ಸಿಕ್ಕಾಗ್ರೆ ಭಾರಿ ಹಿಂಸೆ ಇತ್ತು. ಆ ರೀತಿ ಎಲ್ಲ ಜೀವನ ಮಾಡಿದ್ರು. ನಮಗೆ ಸ್ವಲ್ಪ ಬುದ್ಧಿ ಬಂತವಿಂದ ನಮ್ಮ ತಂದೆ ತೀರೋದ್ರು. ಆಮೇಲೆ ಸ್ವಲ್ಪ ದಿನ ಹೋದ್ಮೇಲೆ ಒಂದು 2 ವರ್ಷ ಆದ್ಮೇಲೆ ನಮ್ಮ ತಾಯಿ ತೀರೋದ್ರು. ಆಮೇಲೆ ನಮ್ಮ ಅಣ್ಣ ನಮಗೆ ಸಾಕಿದ್ರು, ನಮ್ಮ ಹಿರಿಯಣ್ಣ. ಅವ್ರು ಸಾಕಿದ್ಮೇಲೆ ನಮ್ಮ ಅಣ್ಣ ತೀರೋದ್ರು. ಆಮೇಲೆ ಕೋಟೆಯಲ್ಲಿ ತಾರ್ಕದಲ್ಲಿ ಆಟ ಆಡ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಹಾಲ್ಟಾಗಿ ಅವ್ರು ಸತ್ತೋದ್ರು. ಇನ್ನೊಂದು ವರ್ಷ ಆದಮೇಲೆ ನಮ್ಮ ಅತ್ತಿಗೆ ತೀರೋದ್ರು. ಅವ್ರ ಮಕ್ಕಳನ್ನು ನಾನು ಸ್ವಲ್ಪ ಬುದ್ಧಿ ಬಂದಮೇಲೆ ಅವ್ರ ಮಕ್ಕಳನ್ನ ಸಾಕಿ 2 ಹೆಣ್ಮಕ್ಳನ್ನ ಮದುವೆ ಮಾಡಿದೆ. ಇನ್ನೊಬ್ಬ ನಮ್ಮ ಅಣ್ಣನ ಮಗ ಒಬ್ಬ, ಅವರು ವ್ಯಾಪಾರ ಗೀಪಾರ ಮಾಡಿಕೊಂಡು ಗಾರೆ ಕೆಲಸ ಮಾಡ್ಕೊಂಡು ಅವರೇ.
ಈ ರೀತಿ ನಾವು ಹಳ್ಳಿ ಮೇಲೆಲ್ಲ ಜೀವನ ಮಾಡ್ದೋ. ನಮ್ಮಣ್ಣ ನನ್ನ ಇದ್ದಾಗಲೇ ನನಗೆ ಮದುವೆ ಮಾಡಿದ್ರು. ಅಕ್ಕನ್ನ ನಮ್ಮ ಅಣ್ಣ ಮಾಡಿಕೊಂಡ್ರು, ತಂಗಿನ ಒಂದೇ ಮನೆ ಹುಡುಗಿನ ನಾವು ನನಗೆ ಮದುವೆ ಮಾಡಿಸ್ರು. ನನಗೆ ಮದುವೆ ಆಯ್ತವಿಂದ ನಾನು ನಮ್ಮ ಹೆಂಗಸರು ಕರ್ಕೊಂಡು ಇಬ್ಬರೇ ಆಟ ಆಡೋಕೆ ಹೋಯ್ತಿದ್ದೋ ಹಳ್ಳಿ ಮೇಲೆ. ಆಮೇಲೆ ಹಿರಿ ಮಗಳು ಪಲ್ಲವಿ ಅಂತ ಮಗಳು ಹುಟ್ಟಿದ್ಲು. ಆಮೇಲೆ ಇನ್ನೊಬ್ಬ ನನ್ನ ಕಿರಿ ಮಗ ಹುಟ್ಟಿದ. ಲಾಸ್ಟಲ್ಲಿ ಇನ್ನೊಬ್ಬಳು ಮಗಳು ಹುಟ್ಲು. ಮೂರು ಮಕ್ಕಳು ಹುಟ್ಟಿದ್ರೂ ನಾನು ಹಳ್ಳಿ ಮೇಲೆ ಆಟ ಆಡ್ತಾಯಿದ್ದೆ. ಮಕ್ಕಳನ್ನ ಕರ್ಕೊಂಡು ನಾನು ಜೀವನ ಮಾಡ್ತಾಯಿದ್ದೆ. ಆಮೇಲೆ ಹಳ್ಳಿ ಮೇಲೆ ಜನ ಅಂತಿದ್ರು, ನೋಡಪ್ಪ ಮಕ್ಕಳು ಎಷ್ಟು ನೋಡಿ ಚೆನ್ನಾಗಿದ್ದಾರೆ, ನೀವು ಗಂಡಾಡ್ತೀರಿ ಚೆನ್ನಾಗಿದ್ದೀರಿ, ಎಲ್ಲರೂ ಒಂದು ಊರಲ್ಲಿ ಒಂದು ಸಡ್ಡು ಹಾಕೊಂಡು ಇರಿ, ಒಂದು ಗುಡಿಸ್ಲು ಹಾಕೊಳ್ಳಿ, ಮಕ್ಕಳನ್ನ ಶಾಲೆಗೆ ಸೇರಿಸಿ, ಮಕ್ಕಳನ್ನ ಓದಿಸಿ ಅಂತ ಇದು ಮಾಡಿದ್ರು. ನಾವು ಅದನ್ನೇ ಸ್ವಲ್ಪ ತಲೆ ಕೆಡಿಸ್ಕೊಂಡು, ತಂದೆ ಜೀವನ ತಾಯಿ ಜೀವನ ಹಿಂಗಾಯಿತು, ನಮ್ಮ ಮಕ್ಕಳ ಜೀವನ ಇದೇ ರೀತಿ ಆಗಬಾರ್ದು ಅಂದ್ಬಿಟ್ಟು ನಾವು ಒಂದು ಊರಲ್ಲಿ ಆ ಕೆಬ್ಬೆಕೊಪ್ಪಲು ಗ್ರಾಮದಲ್ಲಿ ಬಂದು, ನಮ್ಮ ತಾಯಿ ಊರದು, ನಮ್ಮ ತಂದೆ ಊರು ಕೊಳ್ಳೇಗಾಲ, ನಾವಿಲ್ಲಿ ನಮ್ಮ ತಾಯಿ ಊರಲ್ಲೇ ಉಳ್ಕೊಂಡು ಒಂದು ಸಡ್ಡು ಹಾಕ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಎರಡು ಹೆಣ್ಮಕ್ಳನ್ನೂ ಮದುವೆ ಮಾಡಿದೆ, ಮಗನೂ ಮದುವೆ ಮಾಡಿದ್ದೀನಿ. ಈಗ ನಾವು ಆಟ ದೊಂಬರಾಟ ಬಿಟ್ಬಿಟ್ಟು ನಾವು ಈಗ ಗಾರೆ ಕೆಲ್ಸಕ್ಕೆ ಹೋಗ್ತೀವಿ. ಅದು ಬಿಟ್ಟರೆ ಜಾತ್ರೆಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ರಾಣಿ ಅಂತ, ಕೆಬ್ಬೆಕೊಪ್ಪಲು ದೊಂಬರ ಕಾಲವಾನಿ. ನಾನು 6 ವರ್ಷದ ಮಗಿಯಾಗಿದ್ದೆ. ಆವಾಗ ಹಳ್ಳಿ ಮೇಲೆ ಹೋದಾಗ ನನಗೆ ಕೈ ಮೇಲೆಲ್ಲ ಆಟ ಆಡಿಸ್ತಾ ಇದ್ರು, ಆಮ್ಯಾಗೆ ತಲೆ ಮೇಲೆ ನಿಲ್ಲಿಸ್ತಾ ಇದ್ರು, ಆಮ್ಯಾಗೆ ಸಲ್ಲು ಬಗ್ಗಿಸ್ತಾ ಇದ್ರು, ಬಿಂಗೆ ಎತ್ತಿಸ್ತಾ ಇದ್ರು. ಅಂಥದ್ದೆಲ್ಲ ಆಟ ಮಾಡಿದ್ದೀವಿ ನಾವು. ಇವಾಗ ಬೆಳೀತಾ ಬೆಳೀತಾ ನಾವು ಬೆಳೆದಾಗೆಲ್ಲ ನೀರು ತುಂಬಿಟ್ಟು ಬಿಂಗೆ ಎತ್ತಾ ಇದ್ದೋ, ಸಲಾಕಿ ಬಗ್ಗಿಸ್ತಾ ಇದ್ದೋ, ಕಲ್ಲು ಹೊಡಿತಾ ಇದ್ದೋ, ಟ್ಯೂಬ್ಲೈಟ್ ಹೊಡಿತಾ ಇದ್ದೋ ತಲೆ ಮೇಲೆ. ಹಾಗೆಲ್ಲ ಆಟ ಮಾಡಿ ನಾವು ಜೀವನ ಸಾಗಿಸ್ತೇವೆ ಸರ್. ತಂತಿ ಮೇಲೆ ನಿಂತ್ಕೊಳ್ಳುವಾಗ ಹಗ್ಗದಲ್ಲಿ ಕಾಲು ಕಟ್ಬಿಡ್ತಾ ಇದ್ರು ಸರ್. ಕಾಲು ಕಟ್ಬಿಟ್ಟು ಆಟ ಆಡಿಸ್ತಾ ಇದ್ರು. ಅದು ಬಿಟ್ಬಿಟ್ರೆ ಬಿಂಗೆಯಲ್ಲಿ ನೀರು ತುಂಬ್ತಾ ಇದ್ರು. ನೀರು ತುಂಬಿ ಅಲ್ಲಲ್ಲಿ ಕಸ್ಬಿಟ್ಟು ಸುತ್ತ ತಿರುಗ್ತಾ ಇದ್ದೋ. ಅದು ಬಿಟ್ರೆ ಸಲಾಕಿ ಬಗ್ಗಿಸ್ತಾ ಇದ್ದೋ, ಬೆಳೆ ತೆಗಿತಾ ಇದ್ದೋ, ಬಳೆಯಲ್ಲಿ ನುಗ್ಗಿ. ಅದು ಬಿಟ್ರೆ ಟ್ಯೂಬ್ಲೈಟು ಮನ್ಗಿರೋವಾಗ ಟ್ಯೂಬ್ಲೈಟ್ ತಲೆಗೆ ಹೊಡಿತಾ ಇದ್ದೋ. ಹಾಗೆಲ್ಲ ಆಟ ಮಾಡ್ತಿದ್ವು ಸರ್ ನಾವು. ಆ ಬೀದಿಲೆಲ್ಲ ಆಟ ಆಡುವಾಗ ಮಕ್ಕಳು ನಮಗೆ ನೋಡಕ್ಕಂತ ಸ್ಕೂಲ್ ಮಕ್ಕಳು ಬರ್ತಿದ್ದವು. ಆವಾಗ ನಮಗೂ ಅನಿಸ್ತದೆ, ನಮ್ಮ ತಾಯಿ ತಂದೆನೂ ನಮಗೆ ಓದಿಸಿದ್ರೆ ನಾವು ಒಂದು ಎರಡು ಅಕ್ಷರ ಕರಿತಾ ಇದ್ವಲ್ಲ ಅನ್ಕೊಂಡು ನಮ್ಮ ಭಾವನೆ ಆ ಥರ ಇತ್ತು. ಆದರೆ ನಮ್ಮ ತಾಯಿ ತಂದೆ ಕೈಲಿ ಓದ್ಸೋಕೆ ಆಗ್ಲಿಲ್ಲ, ಅಷ್ಟೇ ಬಡಸ್ತನದಲ್ಲಿದ್ದೋ ನಾವು. ಎಲ್ಲ ಹಳ್ಳಿ ಮೇಲೆ ತಿರ್ಗೋದು, ಸ್ಕೂಲಲ್ಲಿ ಮನಿಕೊಳ್ಳೋದು, ಮಧ್ಯ ರೋಡಲ್ಲಿ ಮರ ಸಿಕ್ಕಿದ್ರೆ ಸಾಕು ಅಲ್ಲಿ ಮನಿಕೊಳ್ಳೋದು. ಅದರಲ್ಲೆಲ್ಲ ನಮಗೆ ಭಾಳ ಕಷ್ಟ ಕೊಟ್ಬಿಟ್ರು ನಮ್ಮ ತಾಯಿ ತಂದೆನೂ. ನಾವು ನಮಗೂ ಗೊತ್ತಿಲ್ಲ ಶಾಲೆಗೆ ಹೋಗ್ಬೇಕಂತನೂ ಸರಿಯಾಗಿ ಗೊತ್ತಿಲ್ಲ, ಸೇರ್ಸೋರ್ಗೂ ಗೊತ್ತಿಲ್ಲ ನಮ್ಮ ತಾಯಿ ತಂದೆಯವ್ರಿಗೂ. ಜೀವನ ಅಂದರೆ ಭಾಳ ಕಷ್ಟದಿಂದ ಜೀವನ ಪಟ್ಟು. ಒಂದು ಡಜನ್ ಮಕ್ಕಳು ನಮ್ಮ ತಾಯಿ ತಂದೆಗೆ. ಇರೋರೆಲ್ಲ ಸತ್ತೋಗ್ಬಿಟ್ರು, ಇರೋ 4 ಜನನ 5 ಜನ ಇದ್ದೀವಿ. ಅದ್ರಲ್ಲಿ ಹೆಂಗೆ ನಾವು ಈಗ ಕೂಲಿ ಗೀಲಿ ಮಾಡ್ಕೊಂಡು ಈಗ ಜೀವನ ಕಳೀತಾ ಇದ್ದೀವಿ. ಅದೇ ಒಂದು ಜಾಗ ಇದ್ದ ಅವರು ಅಣ್ಣ ತಮ್ಮದಿರು, ಅವ್ರ ಅಕ್ಕ ತಂಗಿಯರು ಅವ್ರ ಜಾಗ ಇದ್ದೋ, ನಾವು ಒಂದೇ ಊರಲ್ಲಿದ್ದೋ, ನಾವು ಪೆಣ್ಸಪ್ಪಾಗಿ ಇದ್ದೋ ನಾವು. ಹಂಗಿದ್ರೆ ನಾವು ಏನೋ ಹಳ್ಳಿ ಮೇಲೆ ಹೋಯ್ತಾ ಇದ್ದೋ ಬರ್ತಾ ಇದ್ದೋ. ನಾನು ಕೂಲಿ ಮಾಡ್ತಾ ಇದ್ದೆ ಹೋಗಿ, ನನ್ನ ತಾಯಿ ಮನೇಲಿ ಇದ್ದಾಗ ಕೂಲಿ ಮಾಡ್ತಾ ಇದ್ದೆ. ತಿನ್ನಾಕ ಊಟನೂ ಸರಿಯಾಗಿಲ್ಲ, ಕೂಲಿ ಮಾಡ್ತಾ ಇದ್ದೆ. ಆಮ್ಯಾಕೆ ಇವರು ಇಲ್ಲಿ ನನ್ನ ತಂಗಿ ತಾನೆ ಅಂತ ನಮ್ಮ ಅಕ್ಕ ನಮ್ಮ ಭಾವ ಸೇರ್ಕೊಂಡು ಇವ್ರಿಗೆ ನನಗೆ ಮದುವೆ ಮಾಡಿಸಿದ್ರು. ಮಕ್ಕಳು ಅದು
ಈಗ ಹೆಂಗೆ ನಡೀತಾ ಇದೆ ಜೀವನ?
ಜೀವನ ಹಿಂಗೆ ಸರ್. ಈಗ ಹೇಳ್ಬೇಕಾದ್ರೆ ಕೂಲಿ ಮಾಡಬೇಕು, ಒಂದ್ಸರಿ ನನಗೂ ಹುಷಾರ ಇರಲ್ಲ, ಅವ್ರೊಬ್ರೆ ಕೂಲಿ ಮಾಡಬೇಕು, ಸಾಕಬೇಕು, 3 ಮಕ್ಳಿಗೂ ನೋಡ್ಕೋಬೇಕು. ಮಕ್ಳಿಗೆ ಹಿರಿ ಮಗಳಿಗೆ ಮಕ್ಕಳವೆ, ಅವ್ರಿಗೂ ನೋಡ್ಕೋಬೇಕು. ಹಂಗೆ ಹೆಂಗೋ ಜೀವನ ಕಳೀತಾ ಇದೀವಿ ಸರ್.
ನಮ್ಮ ತಂದೆಯವರು ನಮ್ಮ ಕರ್ಕೊಂಡು ಹೋದಾಗ ನನಗೆ ಬುದ್ಧಿ ಬಂತ ಮುಂಚೆ ಹೆಂಗಾಡ್ತಿರೋ ಗೊತ್ತಿಲ್ಲ ಸರ್. ನಾನು ನೋಡೋ ಮಟ್ಟದಲ್ಲಿ ನಮ್ಮ ತಾತವರು ತಲೆ ಕೂದಲು ಸ್ವಲ್ಪ ಉದ್ದ ಬಿಟ್ಟಿದ್ರು ಈ ಜಡೆ ಹಂಗೆ. ಅದನ್ನ ಕಲ್ಲಿಗೆ ಗುಂಡು ಒಂದು ಕ್ವಿಂಟಲ್ ಬರೋ ಕಲ್ಲನ್ನ ಜುಟ್ಟಿಗೆ ಹಗ್ಗ ಕಟ್ಬಿಟ್ಟು ಆ ಗುಂಡನ್ನ ಕೂದಲಲ್ಲಿ ಎತ್ತಾಯಿದ್ರು. ಆಮೇಲೆ ನಮ್ಮ ತಂದೆಯವ್ರು ಮಾಡೋಕ್ಕಾಯ್ತಿದ್ದಿಲ್ಲ. ನಮ್ಮ ತಂದೆಯವರು ಗಳ ಹಾಕ್ಬಿಟ್ಟು ತಂತಿ ಮೇಲೆ ನಡೆಯೋದು, ಅದ್ರ ಮೇಲೆ ಜಂಪ್ ಹೊಡಿಯೋದು, ಹಗ್ಗಕ್ಕೆ ಎರಡು ಕಾಲು ಕಟ್ಬಿಟ್ಟು ಮತ್ತೆ ರೌಂಡ್ ಹೊಡಿಯೋದು, ಸುತ್ತೋದು, ಮತ್ತು ನೆಲದ ಮೇಲೆ ಹೈ ಜಂಪ್ ಹೊಡಿಯೋದು, ಲಾಂಗ್ ಜಂಪು, ಆಮೇಲೆ ಈ ಹೆಗ್ಲ ಮೇಲೆ ನಿಂತ್ಕೊಂಡು ಹಿಂದ್ಗಡೆ ಡೈ ಹೊಡಿಯೋದು, ಆ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡ್ತಾಯಿದ್ರು. ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ನಮಗೆಲ್ಲ ಕೈ ಮೇಲೆ ಒಂದೇ ಕೈ ಮೇಲೆ ಮಕ್ಕಳನ್ನ ಹಿಡ್ಕೊಳ್ಳೋದು ಹಿಂಗೆ, ಆಮೇಲೆ ಮಕ್ಕಳನ್ನ ಹಿಂಗೆ ಕಾಲು ಹಿಡ್ಕೊಂಡು ತೂಗಿ ಪುನಃ ತಿರುಗಿಸಿ ಕೈ ಹಿಡ್ಕೊಳ್ಳೋರು. ಆ ರೀತಿ ಎಲ್ಲ ಆಟ ಆಡಿಸ್ತಾಯಿದ್ರು. ಅದೇ ರೀತಿ ನಮ್ಮ ಮಕ್ಕಳನ್ನು ನಾನು ಹುಡುಗರನ್ನ ನಮ್ಮ ಮಕ್ಕಳನ್ನು ಆಡಿಸಿದ್ದೀನಿ ಸರ್. ಆಗ ನಮ್ಮಂದ್ರೆ ಜೀವನ ನಡೀತಾ ಅಂತ ಗೊತ್ತಾಯ್ತಿಲ್ಲ ಸರ್. ಹಂಗಂದ್ರೆ ಆಗ ಮನೆ ಮನೇಲಿ ಊಟ ಇಸ್ಕೊಬರೋರು, ನಮಗೆ ಎಲ್ಲ ಮನೇಲಿ ಊಟ ಇಸ್ಕೊಂಬಂದು ಕೊಡೋರು. ನಾವು ಅದೇ ರೀತಿ ನಮ್ಮ ಮಕ್ಕಳನ್ನ ಬೆಳೆಸ್ಬಿಟ್ಟಿದ್ದು. ಬುದ್ಧಿ ಬಂತವಿಂದ ಸರ್ ನಾವು ಎಲ್ಲ ಮಕ್ಕಳನ್ನ ಓದಿಸ್ತಾರಲ್ಲ, ಎಲ್ಲರೂ ಯಾವ್ದಾರ ಇದೇ ನಮಗೆ ವೃತ್ತಿ ಬೇಡ, ಯಾವ್ದಾರು ಕೆಲಸ ಸಿಕ್ಕಲಿ, ನಮ್ಮ ಕಾಲ ನಮ್ಗೆ ಕಳೀತು, ನಮ್ಮ ಕಸಬು ನಮ್ಗೆ ನಮ್ಮಂತ್ರಲ್ಲ ಹೊಂಟೋಗ್ಲಿ, ನಮ್ಮ ಮಕ್ಳಿಗೆ ಬೇಡ ಅಂದ್ಬಿಟ್ಟು ಸರ್ ಸಾಲಕ್ಕೆ ಸೇರಿಸಿದವು ಸರ್. ಆವಾಗಂದ್ರೆ ಊಟಕ್ಕೆ ತೊಂದರೆ ಸರ್. ಆಗ ಜೀವನ ಭಾರಿ ಕಷ್ಟ ಆಯಿತು. ಊರೂರ ಮೇಲೆ ಆಟ ಆಡಬೇಕು, ಹಸಿಟ್ಟು ರಾಗಿ ಇಸ್ಕೋಬೇಕು, ಅದನ್ನು ಜೀವನ ಮಾಡಿಕೊಂಡು ಇದು ಮಾಡ್ತಾಯಿದ್ವು ಸರ್.
ಆವಾಗೆಲ್ಲ ಬಸ್ಸಲ್ಲಿ ಎಲ್ಲ ತಿರುಗ್ತಾ ಇದ್ದಿತ್ತಿಲ್ಲ ಸರ್, ನಮಗೆ ಗಾಡಿ ಕೂಡ ಇರಲಿಲ್ಲ. ಹಂಗೆ ಅವರೆಲ್ಲ ಗಂಟು ಮೂಟೆ ಕಟ್ಕೊಂಡು ಹೋಯ್ತಾ ಇದ್ರು. ಅವ್ರ ಹಿಂದ್ಗುಟೆ ನಮಗೆ ಕರ್ಕೊಂಡು ಹೋಯ್ತಾ ಇದ್ರು ಸರ್. ಎಷ್ಟೇ ಬಿಸಿಲಾದ್ರೂ ಕರ್ಕೊಂಡು ಹೋಯ್ತಾ ಇದ್ರು ನಮಗೆ. ಅಲ್ಲಿ ಹೋಗಿ ಅಲ್ಲಿದ್ದು ಯಾವ್ದಾರ ಒಂದು ಊರಲ್ಲಿದ್ದು ಯಾವ್ದಾರು ಮರ್ದಂಡೆಯಲ್ಲಿದ್ದರೆ ಸಾಕು, ಮರ್ದಂಡ ಕೆಳಿಕೆನೇ ಇರೋರು ನಾವು. ಆ ಮಳೆ, ಆ ಬಿಸಿಲು, ಆ ಗಾಳಿ ಅಂತ ನೋಡ್ತಿತ್ತಿಲ್ಲ ಸರ್. ಅಷ್ಟು ಕಷ್ಟದಲ್ಲಿ ನಾವಿದ್ದ ಸರ್. ನಾವು ಈಗ ನೆನೆಸ್ಕೊಂಡ್ಬಿಟ್ರೆ ನಾವು ಹೆಂಗೋ ಕೂಲಿ ಮಾಡಿ ಜೀವನ ಕಳೀತಾ ಇದೀವಲ್ಲ, ಅದೇ ಸರಿ ಅನಿಸ್ತದೆ. ಆಗೆಲ್ಲ ಆ ಥರ ತೊಂದ್ರೆಲಿದ್ದ ಸರ್ ನಾವು. ಆ ಥರ ಅಷ್ಟೇ ಹಿಂಸೆ ಮಾಡ್ದೋ. ಅದೆಲ್ಲ ಸಲಾಕಿ ಬಗ್ಸೋದು, ಆ ಬಿಂದಿಗೆ ಎತ್ತೋದು, ಅದೆಲ್ಲ ತುಂಬ ಹಿಂಸೆ ಆಯ್ತಾಯ್ತು ನಮಗೆ. ಚಿಕ್ಕ ಮಕ್ಕಳೆಲ್ಲ ಎಲ್ಲ ಆಡಿಸಿ ಆಡಿಸಿ ಕೈ ಕಾಲೆಲ್ಲ ಮುರಿತಾ ಇದ್ರು. ಆ ಥರ ಹಿಂಸೆ ಕೊಡ್ತಾಯಿದ್ರು. ಹೇಳಿದ್ರೆ ನೆನೆಸ್ಕೊಬಿಟ್ರೆ ಸರ್ ಅದೇ ಇದೇ ಸರಿ ನಮಗೆ ಅನಿಸ್ತದೆ. ಈ ಕೂಲಿ ಮಾಡ್ಕೊಂಡು ಹೆಂಗೋ ಕಾಲ ಕಳಿತೀವಿ, ಅದೆಲ್ಲ ಬೇಡ ಈಗ ಅಂತ ಅನಿಸ್ತದೆ ಸರ್.
ಅಂದರೆ ಸರ್ ಅವರು ಚಿಕ್ಕ ಮಕ್ಕಳೆಲ್ಲ ಮನೇಲಿ ನಮಗೆ ಪಾರ್ಟೀಸ್ ಕೊಡ್ತಿದ್ರು, ಹೊಡಿ ಕಡ್ಡಿ ತಗೊಂಡು ಹೊಡಿಯೋದು, ಈ ರೀತಿ ಹೊಡಿ, ಈ ರೀತಿ ಇದು ಮಾಡಬೇಕು ಅಂತ ಎಲ್ಲ ಕಲಿಸಿದ್ರು ಸರ್. ಕಲಿಸಿ ಸ್ವಲ್ಪ ದೊಡ್ಡವರಾದ್ಮೇಲೆ ನಾವು ಅದು ಕಂಟಿನ್ಯೂ ಮಾಡ್ತಿದ್ವಿ ಸರ್.
ಆದ್ರೂ ಕೈ ಕಾಲು ನೋಯ್ತಿದ್ದಲ್ಲ ಸರ್, ಬೇಡ ಅನಿಸ್ತಾ ಇತ್ತು ಸಂಗು. ನಮ್ಮ ತಾಯಿ ತಂದೆ ನಮಗೆ ಬಿಡ್ತಾನೆ ಇದ್ದಿಲ್ಲ, ನೀವು ಕಲಿಯೋದಿಲ್ವಲ್ಲ ಇಂಥದ್ದೆಲ್ಲ ಅನ್ಕೊಂಡು ಹೊಡಿಯೋರು ಸರ್. ನಮಗೆ ಕಲಿದ ಹೋದ್ರೆ ಹೊಡಿಯೋರು, ಬೀದಿ ಬೀದಿ ಹೋಗಿ ನುಗ್ಬಿಡ್ತಾ ಇದ್ದೋ, ಕಲ್ತನ ಮಾಡ್ಕೊಂಡು ಇದೆಲ್ಲ ಕಲಿಸ್ತಾರಲ್ಲ ನಮಗೆ ಅನ್ಕೊಂಡು ಹಂಗೂ ಬಿಡ್ತಿತ್ತಲ್ಲ. ಅದ್ರಲ್ಲ ನಮ್ಮ ಜೀವನ ಸರ್ ಅದು. ಚಿಕ್ಕ ಮಕ್ಳು ಆಟ ಆಡಿದ್ರೆ ನಮಗೆ ಜೀವನ ಅನ್ಕೊಂಡು ನಮಗೆ ಹಂಗೆಲ್ಲ ಕಲ್ಸಿ ಹಿಂಸೆ ಕೊಡ್ತಾ ಇದ್ರು ಸರ್. ಅದೇ ನಾವು ಇದೇ ತರ ಇರ್ಬೇಕಿತ್ತಲ್ಲ, ನಮ್ಮ ತಂದೆ ತಾಯಿ ಯಾಕೆ ಹಿಂಗೆ ಸಾಕ್ಬಿಟ್ಟಿದ್ದಾರೆ? ಅವ್ರು ನೋಡು ಒಳ್ಳೆ ಬಟ್ಟೆ ಹಾಕೋತಾರೆ, ಒಳ್ಳೆ ಊಟ ತಿಂತಾರೆ. ನಾವು ಮನೆ ಮನೆಗೆ ಹೋಗಿ ನಾವು ಭಿಕ್ಷಾ ಬಿಡ್ಬೇಕಲ್ಲ, ನಾವು ನಮ್ಗೆ ಒಳ್ಳೆ ಊಟ ಇಲ್ಲ, ತಿಂಡಿ ಇಲ್ಲ. ನಮ್ಮ ತಾಯಿ ತಂದೆ ನೋಡಿದ್ರೆ ಇಷ್ಟು ಹಿಂಸೆ ಕೊಡ್ತಾರೆ ನಮಗೆ. ನಾವೊಂದು ಜಾಗ ಇರೋಕೆ ಸ್ಥಳ ಇಲ್ಲ, ಯಾವ ಗಾಳಿಲಿದ್ರು ಇರಬೇಕು, ಬಿಸಿಲಲ್ಲಿದ್ರು ಇರಬೇಕು. ನಾವು ಆ ಥರ ಜೀವನ ಮಾಡ್ತಾ ಇದೀವಲ್ಲ ಅಂತ ನಮ್ಮ ಮನಸ್ಸಿನಲ್ಲೇ ಕೊರಗ್ತಾ ಇದ್ದೋ ಸರ್ ನಾವು.
ಈಗ ಇರೋ ಬುದ್ಧಿ ನಮ್ಗೆ ಆವಾಗಿದ್ದೀವಿ ಸರ್, ನಾವು ಹೆಂಗೆ ಇರ್ಬೋದಿತ್ತು.
ಅಂದರೆ ಆಗ ನಮ್ಮ ತಂದೆ ತಾಯಿಗೆ ಅದಿಲ್ಲ ಸರ್. ಸಾಯಂಕಾಲ ಇವತ್ತು ಈ ಊರಲ್ಲಿ ಒಂದು 100-200 ರೂಪಾಯಿ ಸಿಕ್ಕರೆ ಸಾಕು, ಅದೇ ಊರಲ್ಲಿ ಕುಟ್ಕೊಳ್ಳೋರು, ನಮಗೆಲ್ಲ ಹಿಂಸೆ ಕೊಡೋರು. ಈ ಊರಿಂದ ಇನ್ನೊಂದು ಊರು ಹೇಳ್ಕೊಂಡು ಹೋಗೋರು. ಆ ರೀತಿ ಭಾರಿ ತಂದೆ ತಾಯಿ ಭಾರಿ ಹಿಂಸೆ ಕೊಡಿಸ್ಬಿಟ್ರು ಸರ್. ಅದರಿಂದ ಆ ಹಿಂಸೆ ನಮ್ಮ ಮಕ್ಳಿಗೆ ಬೇಡ ಅಂದ್ಬಿಟ್ಟು ಸರ್ ನಾವೀಗ ಸ್ವಲ್ಪ ಬದಲಾಗಿ ಹಿಂಗೆ ವ್ಯಾಪಾರ ವ್ಯಾಪಾರ ಮಾಡಿಕೊಂಡು ಸಣ್ಣ ಪುಟ್ಟ ಗಾರೆ ಗೀರೆ ಕೆಲಸ ಮಾಡಿ ಜಮೀನು ಕೆಲಸ ಮಾಡ್ಕೊಂಡಿದ್ದೀವಿ ಸರ್. ಈಗ ಒಂದು ಊರಲ್ಲಿ ಸರ್ ನಮಗೆ ಒಂದು 400 ರೂಪಾಯಿನೂ ಸಿಗ್ತಿತ್ತು, 500 ರೂಪಾಯಿನೂ ಸಿಗ್ತಾಯಿತ್ತು. ಆಗೊಂದು 200-300 ರೂಪಾಯಿ ಸಿಕ್ಕರೆ ನಮಗೆ ಅದೇ ಒಂದು 1000 ರೂಪಾಯಿ ಇದ್ದಂಗೆ ಸರ್. ಈಗ ನಾವು 1000 ರೂಪಾಯಿ ಸಂಪಾದನೆ ಮಾಡಿದ್ರು ಸರ್ ಈಗಲೂ ಖರ್ಚು ನಿಮಗೆ ಗೊತ್ತಲ್ಲ ಸರ್, ತುಂಬ ಆಗಲ್ದು ನೋಡಿದ್ರೆ ಅದೇ ಸರಿ ಅನ್ನಿಸ್ತಿತ್ತು. ಆದರೆ ನಮ್ಮ ಮಕ್ಳಿಗೋಸ್ಕರ ಸರ್ ಆ ಕಸ್ಬಿಟ್ಟಿದ್ದು ನಾವು.
ನಾವೇನೋ ಆಟ ಮಾಡ್ಕೊಂಡು ಹೆಂಗೋ ಜೀವನ ಕಳೀತದೆ ಸರ್. ನಮ್ಮ ಮಕ್ಳಿಗೆ ನಾವು ಯಾಕೆ ಹಿಂಸೆ ಕೊಡೋದು ಅಂದ್ಕೊಂಡು ನೋಡೋ ಜನ ಎಲ್ಲ ಬೈತಿದ್ರು, ಮಕ್ಳು ಇಷ್ಟು ಚೆನ್ನಾಗವ್ರೆ, ಇವ್ರು ಯಾಕೆ ಓದಬಾರ್ದು, ಮಕ್ಳಿಗೆ ಯಾಕೆ ಓದಿಸ್ಬಾರ್ದು, ಇಲ್ದಾದ್ರೆ ಕರ್ಕೊಂಡೋಗಿ ಮಕ್ಳಿಗೆ ಹಾಸ್ಟ್ಲಿಗೆ ಸೇರಿಸ್ಬಿಡ್ತೀವಿ ನಾವು ಅಂತ ನಮಗೆಲ್ಲ ತುಂಬ ತೊಂದರೆ ಕೊಡ್ತಾಯಿದ್ರು ಜನ ಸರ್. ಅವಾಗ ನಾವೇ ತಿಳ್ಕೊಂಡು ಇದೆಲ್ಲ ಬಿಟ್ಬಿಡ್ಬೇಕೀಗ, ನಮ್ಮ ಮಕ್ಳಿಗೆ ನಾವು ಒಂದು ದಾರಿ ತರಬೇಕು ಅಂದ್ಕೊಂಡು ನಾವು ಎಲ್ಲ ಕಡೆನೂ ಇದ್ದಾರೆ ಸರ್. ನಮ್ಮ ಜಾತಿ ಜನ ಸರ್ಗೂರಲ್ಲವ್ರೆ, ಕೊಳ್ಳೇಗಾಲದಲ್ಲವ್ರೆ, ಮಹಾದೇವಿ ನಗರದಲ್ಲವ್ರೆ, ಇದು ಬಿಟ್ರೆ ಕೆಬ್ಬೆಕೊಪ್ಪಲು, ಕೇರಳ, ತಮಿಳ್ನಾಡು ಎಲ್ಲ ಕಡೆನೂ ಇದ್ದಾರೆ ಸರ್. ಅವರೆಲ್ಲ ಮಕ್ಳಿಗೆಲ್ಲ ಓದಿಸಿ ಈಗ ಒಳ್ಳೆ ಒಳ್ಳೆ ಕೆಲಸ ಕೊಟ್ಟಿದ್ದಾರೆ. ತಾಯಿ ತಂದೆನೂ ಹೋಗಿ ಯಾವ್ದಾರ ಒಂದು ಬಿಸ್ನೆಸ್ ಮಾಡ್ತಾರೆ ಸರ್. ಆದ್ರೆ ಎಲ್ಲ ಬುದ್ಧಿ ಬಿಟ್ಬಿಟ್ಟಿದೀವಿ ನಾವು ಆಟ ಆಡೋದೆಲ್ಲ.
ಮೊದಲು ನಾವು ಹಳ್ಳಿ ಮೇಲೆ ಆಟ ಆಡ್ತಿದ್ವಲ್ಲ, ಅದನ್ನು ಗ್ರಾಮದಲ್ಲಿ ಆಡಿದ್ರೆ ಗ್ರಾಮಕ್ಕೂ ಒಳ್ಳೇದು ಮತ್ತು ನಮಗೂ ಒಳ್ಳೇದು ಅಂತ ನಮ್ಮ ಆಗ ಜನ ಹೇಳ್ತಿದ್ರು ಅಂತ ಸರ್. ಈಗ ನಾವು ಬುಟ್ಟಿ 12 ವರ್ಷ ಆಯಿತು, ಈಗಲೂ ಹೇಳ್ತಾರೆ ನಿಮ್ಮ ಕಸಬು ಯಾಕ್ರಪ್ಪ ನೀವು ಬಿಟ್ರಿ, ಅದನ್ನ ನೀವು ಒಂದು ವರ್ಷಕ್ಕೆ ಒಂದು ಸರಿನಾರೆ ಇಲ್ಲ ಒಂದು 6 ತಿಂಗಳನಾರೆ ನೀವು ಹಳ್ಳಿ ಮೇಲೆ ಆಟ ಆಡಲೇಬೇಕು, ಅದು ಅನುಕೂಲ, ನಿಮಗೂ ಅನುಕೂಲ ನಮಗೂ ಅನುಕೂಲ ಅಂತ ಹೇಳ್ತಿದ್ರು ಸರ್. ಈಗ ನಮಗೆ ಅವೆಲ್ಲ ಮಾಡೋದೆಲ್ಲ ಬಿಟ್ಬಿಟ್ಟು ಸರ್ ಮರ್ತ್ಬಿಟ್ಟಿದ್ದೀವಿ. ಒಂದು 2-3 ಆಟಗಳು ಬರ್ತವೆ, ಒಂದು 2-3 ಆಟಗಳು ಬರೀಕಿಲ್ಲ, ಆ ರೀತಿ ಆಗೋದು ಸರ್.
ಸರ್ ಇವಾಗ ಮಾಡೋಕೆ ಹೋದ್ರೆ ಆಗಲ್ಲ ಸರ್ ನಮಗೆ. ಅದರಲ್ಲೂ ಹೆಂಗಸ್ರುಗಳು ನೂರಾರು ಕಾಯಿಲೆಗಳು, ಆಗ್ಲಿಂದ ಎಲ್ಲ ಹಂಗೆ ಕೂಲಿ ಮಾಡಿ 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 ಆಟ ಮಾಡಿ ಮಾಡಿ ಹೆಂಗಸ್ರುಗಳಿಗೆ ಏನೇನೋ ಕಷ್ಟಗಳು ಈಗ ಇವಾಗ ಮಾಡೋಕೆ ಹೋದ್ರೆ ಆಗಲ್ಲ ಸರ್ ನಮಗೆಲ್ಲ ಬಿಟ್ಬಿಟ್ಟಿದೀವಿ. ಚಿಕ್ಕ ಮಕ್ಕಳೆಲ್ಲ ಭಾಳ ಹಿಂಸೆ ಕೊಟ್ಬಿಟ್ರು ಸರ್. ಅದರಿಂದ ಆಟ ಮಾಡ್ಕೊಂಡು ಮಾಡ್ಕೊಂಡು ಈಗ ಎಲ್ಲ ನಾವು ತುಂಬ ಕಷ್ಟಪಟ್ಬಿಟ್ಟಿದೀವಿ. ನಮ್ಮ ಆರೋಗ್ಯಕ್ಕೆ ಅದೇ ಸಹ ನಮ್ಮ ಥರ ತುಂಬ ಕಷ್ಟ ಆಗೋದು, ಎಲ್ಲ ಮೈಯೆಲ್ಲ ನೋಯೋದು. ಆ ಬಿಸಿಲಲ್ಲಿ ನೋಡಿದ್ರೆ ಅಪ್ಪ ಅಮ್ಮ ಹೊಡ್ದು ಬಡ್ದು ಆಟ ಮಾಡಿಸೋರು, ನಮಗೆ ನೆಮ್ಮದಿನ ಕೊಡ್ತಿತ್ತಿಲ್ಲ ನಮಗೆ. ಅಲ್ಲಿ ಆಟ ಮಾಡ್ಬಿಟ್ಟು ಆ ಸಾಮಾನುಗಳೆಲ್ಲ ಕಟ್ಬಿಟ್ಟು ಗಂಟು ಮೂಟೆ ಹೊತ್ಕೊಂಡು ಇನ್ನೊಂದು ಊರಿಗೆ ಹೋಗಬೇಕು, ಅದೆಲ್ಲ ನಮಗೆ ತುಂಬ ತೊಂದರೆ ಆಯ್ತಿತ್ತು ಸರ್ ನಮಗೆ.
ನಾವು ಇನ್ನೊಬ್ಬರು ಜಮೀನು ಕೆಲಸ ಹೋಗ್ತೀವಿ ಸರ್, ಅವ್ರು ಹೇಳೋ ಕೆಲಸ ನಾವು ಮಾಡಲೇಬೇಕು. ಆ ಬಿಸಿಲಾಗಲಿ ಮಳೆ ಆಗಲಿ ಕೂಲಿ ಕೊಡೋರು ಸುಮ್ಮನೆ ಕೂರ್ಸೋಕ್ಕಿಲ್ಲ, ಒಂದು ಅರ್ಧ ಗಂಟೆ ರೆಸ್ಟ್ ಕೊಡಲ್ಲ ಸರ್. ಏನೋ ಕೊಟ್ಟರೆ ಕೊಟ್ಟರು ಅರ್ಧ ಗಂಟೆ ರೆಸ್ಟ್ ಇಲ್ಲ ಅಂದ್ರೆ ಕೆಲವರು ಕೊಡ್ತಾರೆ, ಕೆಲವರು ಸಹ ಕೂತ್ಕೊಳ್ರಪ್ಪ ಅಂತಾರೆ, ಒಬ್ಬರು ನಾವು ದುಡ್ಡು ಕೊಡೋಕ್ಕಿಲ್ಲ ಮಾಡಪ್ಪ ಅಂತಾರೆ. ಅವ್ರ ಟೈಮ್ ಗಂಟೆ ನಾವು ಮಾಡಲೇಬೇಕು ಸರ್. 9 ಗಂಟೆಯಿಂದ ಹಿಡಿದು 6 ಗಂಟೆ ಗಂಟೆ ಕೆಲಸ ಮಾಡಬೇಕು. ಕೂಲಿ ಕೆಲಸದಲ್ಲಿ ನಮ್ಮ ಹಳ್ಳಿ ನಮ್ಮ ಹುಣಸೂರು ತಾಲೂಕಲ್ಲಿ ಸರ್ ತಂಬಾಕುನೇ ಜಾಸ್ತಿ ಬೆಳೆಯೋದು. ತಂಬಾಕು ಅಂದರೆ ಅದನ್ನ ಸೊಸಿ ಹಾಕಿ ಅವರು ಅದನ್ನ ಟ್ರೈ ಮಾಡ್ತಾರೆ ಸರ್. ಟ್ರೈ ಮಾಡಿ ಅದನ್ನ ಗೊಬ್ಬರ ಹಾಕಿ ಬೆಳೆಸಿ ಪುನಃ ಅದನ್ನ ಹೊಲಕ್ಕೆ ತೊಗೊಂಡೋಗಿ ಆ ಹೊಲಕ್ಕೆ ನೆಟ್ಟಿ ಅದಕ್ಕೆ ಮಣ್ಣು ಹಾಕೋದು, ಗೊಬ್ಬರ ಔಷಧಿ ಹೊಡಿಯೋದು, ಮತ್ತು ರಕ್ಕೆನೆಗಳಿಂದ ಬರೋದು ಅದನ್ನ ಮಣ್ಣು ಹಾಕ್ಬೇಕು ಸರ್ ಗಿಡಕ್ಕೆಲ್ಲ. ಆ ಕೆಲಸ ಎಲ್ಲ ಮಾಡ್ತೀವಿ ಸರ್. ಮತ್ತು ನಾವು ಅದು ಗಿಡ ಬಂದ ಮೇಲೆ ಎಲೆ ಮುರಿಬೇಕು, ಎಲೆ ಸೊಪ್ಪು ಮುರಿದು ತಮ್ಮ ಕಟ್ಟಿ ಪುನಃ ಬೇಯಿಸ್ಬೇಕು ಸರ್. ಅಲ್ಲೆಲ್ಲ ಮಾಡ್ತೀವಿ ಸರ್.
ಅದೇ ಸರ್, ಅದೇ ಗೊಬ್ಬರ ಹಾಕ್ಬೇಕು ಸರ್. ಆಮೇಲೆ ತಿಪ್ಪೆ ಗೊಬ್ಬರ ಹೊರ್ತೀವಿ ಸರ್. ಗೊಬ್ಬರ ಹಾಕ್ತೀವಿ ಸೊಸೆಗಳಿಗೆ, ಎಲೆ ಮುರಿತೀವಿ, ಸೊಪ್ಪು ಕಟ್ತೀವಿ. ಬೇರೆನ್ಗೆ ಎಲ್ಲ ಗಂಡಸ್ರು ಮೇಲೆ ಹತ್ತಿ ಏರಿಸ್ತಾರೆ, ನಾವು ತಗೊಂಡೋಗಿ ಕೊಡ್ತೀವಿ. ಕಳೆ ಪಳೆ ತೆಗಿಯೋದು, ಶುಂಠಿ ಅಗಿಯಕ್ಕೆ ಹೋಯ್ತೀವಿ ಸರ್, ಔಷಧಿ ಹೊಡಿಯಕ್ಕೆ ಹೋಯ್ತಾರೆ ಗಂಡಸರು.
ಔಷಧಿ ಹೊಡೆಯೋದು. ಇವ್ರಂಗೆ ನಮಗೊಂದು ಒಂದಷ್ಟು ಎಷ್ಟೋ ಜಮೀನು ಇದ್ರೆ ನಾವು ಒಂದು ಸ್ವಲ್ಪ ಇದೇ ಇರ್ತೀವಿ, ನಾವು ಜೀವನ ಸಾಕ್ಬೋದಿತ್ತಲ್ಲ, ಒಂದಷ್ಟು ಬೆಳಿಬೋದಿತ್ತು. ಇವ್ರು ಕೊಡೋ ನಾಲ್ಕು ಕಾಸು ನಮ್ಗೆ ಸಾಲಕ್ಕಿಲ್ಲ, ನಮ್ಮ ಖರ್ಚಿಗೆ ಸಾಲಕ್ಕಿಲ್ಲ ಇವತ್ತು ನಮ್ಮ ಜೀವನದಲ್ಲಿ. ನಾವು ಒಂದಷ್ಟಿಷ್ಟು ಬೆಳ್ಕೊಂಡು ನಾವು ಸ್ವಲ್ಪ ಮುಂದೆ ಇವ್ರಂಗೆ ನಾವು ಬದುಕಬೇಕಲ್ಲ ಅಂತ ಆಸೆ ಸರ್ ಅಷ್ಟೇ.
ಇರೋರ್ಗೆ ಆಯ್ತು ಸರ್, ಇಲ್ದವ್ರಿಗೆ ಇಲ್ಲ, ನಮ್ಮಂಥವ್ರಿಗೆ ಯಾರಿಗೂ ಇಲ್ಲ ಸರ್ ಜಮೀನು. ಹಿಂಗೆ ಅಲ್ಲಿ ಬೋರೆ ಮೇಲೆ ಇರೋರ್ಗೆ ಎಲ್ಲ ಕೂಲಿನ ಮಾಡೋದು. ನಮ್ಮ ತಂದೆಯವ್ರಿಗೆ ನಮ್ಮ ಚಿಕ್ಕಪ್ಪನ ಬಿಟ್ಬಿಟ್ರೆ ಇನ್ನು ಯಾರಿಗೂ ಇಲ್ಲ, ಎಲ್ಲ ಕೂಲಿನ ಮಾಡೋದು. ಅವಾಗ ನಮಗೂ ಹಂಗೆ ಅನಿಸ್ತದೆ ಸರ್, ನಾವು ಒಂಚೂರು ಏನಾರ ಮಕ್ಳ ಜೀವನಕ್ಕನಾರ ನಾವ್ನಾರ ಒಂದು ದಾರಿ ತೋಡ್ಬೇಕಿತ್ತಲ್ಲ ನಮ್ಗಿದ್ದಿದ್ರೆ ಅಂತ ನಮ್ಗೆ ಅನಿಸ್ತದೆ. ಬೇರೆ ಕೂಲಿ ಮಾಡೋಷ್ಟು ನಮ್ಮ ಹೊಲ್ದಲ್ಲೇ ಕೂಲಿ ಮಾಡಿದ್ರೆ ನಮಗೂ ಆಯ್ತಿತ್ತಿಲ್ವಾ ಹಂಗೆ ಅನಿಸ್ತದೆ ಸರ್. ಆಗ ನಮಗೆ
ಜಮೀನು ಕೆಲಸ ನಮಗೆ ಏನು ನಮಗೆ ಕೂಲಿ ಗೀಟಿಗಿಲ್ಲ ಸರ್. ಅದರಿಂದ ಸ್ವಲ್ಪ ಬಂಡವಾಳ ಸ್ವಲ್ಪ ಸಾಲನ ಗೀಲನ ಇಸ್ಕೊಂಡು ಸ್ವಲ್ಪ ಐಟಮ್ ತೊಗೊಂಡು ಸರ್ ಜಾತ್ರೆಗಳಲ್ಲಿ ಫ್ಯಾನ್ಸಿ ಐಟಮು, ಮಕ್ಕಳ ಆಟ ಸಾಮಾನುಗಳು, ಅದನ್ನು ಸ್ವಲ್ಪ ಲಾಭ. 1,000 ರೂಪಾಯಿ ಐಟಮ್ ತೊಗೊಂಡ್ರೆ 1,000ಕ್ಕೆ ಒಂದು 500 ರೂಪಾಯಿ ಲಾಭ ಸಿಕ್ಕತ್ತೆ ಸರ್. ಅದನ್ನು ಸ್ವಲ್ಪ ಇಂಪ್ರೂವ್ ಆಗಲಿ ಅಂದ್ಬಿಟ್ಟು ಆ ವ್ಯಾಪಾರ ಮಾಡ್ತಾಯಿದ್ವಿ ಸರ್ ನಾವೀಗ. ಮತ್ತು ದೀಪಾವಳಿ ಸ್ಟಾರ್ಟ್ ಆದರೆ ಸರ್ ನಾವೊಂದು ಉಗಾದಿ ಹಬ್ಬ ಗಂಟ ನಮಗೆ ಹಬ್ಬಗಳು ಸಿಗ್ತವೆ ಸರ್. ಮಾರಿ ಹಬ್ಬಗಳು, ಜಾತ್ರೆಗಳು, ಎಲ್ಲೆಲ್ಲ ಹಬ್ಬಗಳು ಗೊತ್ತೈತೇವೆ ಅಲ್ಲೆಲ್ಲ ಜಾತ್ರೆ ವ್ಯಾಪಾರಕ್ಕೆ ಹೋಗ್ತೀವಿ ಸರ್. ಗಾಡಿ ತೊಗೊಂಡು ಸ್ಕೂಟ್ರಲ್ಲಿ ಸಾಮಾನು ಹಾಕೊಂಡು ತೊಗೊಂಡೋಗ್ತೀವಿ ಸರ್. ಸ್ಕೂಟ್ರಲ್ಲಿ ಸರ್ ನಮ್ಮ ಹೆಂಗಸರು, ನಾನು ಮತ್ತು ಸಾಮಾನುಗಳು ಕಟ್ಕೊಂಡು ಗಾಡೀಲಿ ಈ ಊರಿಂದ ಎಲ್ಲ ಹಬ್ಬಗಳು ಐತೇವೆ ಅಲ್ಲಲ್ಲಿ ಬೈಕಲ್ಲಿ ಹೋಗ್ತೀವಿ ಸರ್.
ಬೈಕಲ್ಲಿ ಹೋಗುವಾಗ ಒಂಥರ ಭಯ ಸರ್, ಈ ವ್ಯಾಪಾರ ಕಲ್ತ್ಬಿಟ್ಟು ನಮಗೂ ಏನಾರ ಒಂದು ಗಾಡಿ ಗಿಡಿ ಇದ್ರೆ ಸರಿ ಇತ್ತಲ್ಲ, ಬೈಕಲ್ಲಿ ಹೋಯ್ತಾ ಇದ್ದೆ ಹಂಗೂ ಒಂದ್ಸರಿ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು ಸರ್ ಹೋಗುವಾಗ, ಅದೊಂದು ಭಯ. ಅಲ್ಲಿ ಹೋಗಿ ಹಳ್ಳಿ ಮೇಲೆ ಜಾಗ ಸಿಕ್ಕಿದ್ರೆ ಸಿಕ್ತು, ಇಲ್ಲಾಂದ್ರೆ ಇಲ್ಲ, ಎಲ್ಲೂ ನಿಲ್ಸ್ಕೊಡ್ಸೋದಿಲ್ಲ. ಅದೆಲ್ಲ ಆಯ್ತದೆ, ಒಂದೊಂದು ಊರಲ್ಲಿ ಆಗಲ್ಲ ಸರ್. ಹಂಗೆ ಅದ್ರಲ್ಲಿ ಕಾಲ ಕಳೀತಾ ಇದೀವಿ ಸರ್. ವ್ಯಾಪಾರ ಅಂತ ಕಲ್ತ್ಕೊಬಿಟ್ಟಿದೀವಿ ಸರ್. ಅದು ಮುಗಿದ್ಮೇಲೆ ಕೂಲಿ ಕೆಲ್ಸಕ್ಕೆ ಹೋಯ್ತೀವಿ ಸರ್. ಅದೇ ಹೋಯ್ತಾ ದಾರಿಯಲ್ಲಿ ಒಂದು ಕೆರೆ ಸಿಕ್ಕಿದ್ರೂ ಸರ್ ಅಲ್ಲೇ ನಿಂತ್ಕೊಂಡು ಅಲ್ಲೇ ನಾವು ಬೈಕಿಗೆ ನಿಲ್ಲಿಸ್ಬಿಟ್ಟು ಹೋಗಿ ಸ್ನಾನ ಮಾಡ್ತೀವಿ. ಇನ್ನು ಹೋಗೋ ಜಾಗದಲ್ಲಿ ನಾವು ಅಲ್ಲಿ ಜಾಗ ಹಿಡ್ಕೊಂಡ್ಮೇಲೆ ಬೇರೆ ಕಡೆಗೆ ಹೋಗಿ ಮನ್ಗಕ್ಕಾಗಲ್ಲ, ಸಾಮಾನ ತಕೊಂಡು ಯಾವ್ದಾರ ಒಂದು ಇಸ್ಕೂಲ್ ಜಗ್ಲಿನೋ ಒಂದು ಯಾವ್ದಾರ ಜಗ್ಲಿನೋ ಅದೆಲ್ಲ ಊಟ ಗೀಟ ಮಾಡ್ಕೊಂಡು ಅಲ್ಲೇ ಜೀವನ ಕಳೀತಾ ಇದೀವಿ ಸರ್.
ಸರ್ ಏನಂದರೆ ಜನ ಎಲ್ಲ ಒಂದೇ ಥರ ಇರೋಕ್ಕಿಲ್ಲ ಸರ್ ಜನಗಳು. ಈಗ ಜಾತ್ರೆ ಅಂದಮೇಲೆ ಸಂತೆ ಅಂದಮೇಲೆ ಜನ ಬಂದೇ ಬರ್ತಾರೆ, ಕೆಲವು ಕಡೆಯಿಂದ ಬರ್ತಾರೆ. ಅಲ್ಲೂ ಸ್ವಲ್ಪ ಕುಡಿಯೋ ಪಡಿಯೋ ಜನಗಳು ಸ್ವಲ್ಪ ತೊಂದರೆಗಳು ಕೊಡ್ತಾ ಇರ್ತಾರೆ ಸರ್ ಅಂತ ಜಾಗದಲ್ಲಿ ನಮಗೂ ಅಲ್ಲೂ ವ್ಯಾಪಾರನೂ ಸ್ವಲ್ಪ ಹಿಂಸೆನೇ ಸರ್.
ಜನ ಏನಾರ ಕೆಟ್ಟ ದೃಷ್ಟಿಲಿ ನೋಡ್ತಾರೆ ಸರ್, ನಮಗೆ ಇರಾಕೆ ಬಂತಾರ ಭಯ. ಈಗ ಗಂಡಸರು ಒಂದೇ ಸಮ ಇರೋದಿಲ್ಲ, ಇಲ್ಲಿ ಎಲ್ಲೆಲ್ಗೋ ಹೋಯ್ತಾರೆ. ನಾವು ಅಂಗಡಿ ತವ ನಿಂತ್ಕೊಂಡ್ರೆ ನಮಗೆ ವ್ಯಾಪಾರ ಮಾಡೋಕ್ಕೂ ತೊಂದರೆ ಸರ್. ನಮಗೆ ಜನ ಇದ್ರೆ ಒಂಥರ ಸಪೋರ್ಟ್ ಆಯ್ತದೆ, ಇಲ್ದ ಹೋದ್ರೆ ನಾವೇ ಇರ್ಬೇಕಾದ್ರೆ ನಮಗೆ ಒಂಥರ ಕೊರತೆ. ನಾವು ಇದ್ರೆ ಈ ವ್ಯಾಪಾರನಾರ ಮಾಡೋದ ಅಂದ್ರೆ ಇದ್ರಲ್ಲೂ ನಮಗೆ ಜೀವನ ಸಾಕಕ್ ಆಯ್ತಾ ಇಲ್ವಲ್ಲ ಅನ್ಕೊಂಡು ಒಂದು ಕೊರತೆ ಸರ್ ನಮಗೆ.
ನನ್ನ ಮಗನಿಗೆ 24 ವರ್ಷ ಆಗೋದು ಸರ್, ಮದುವೆಗಿದ್ದಾನೆ. ಅಂದರೆ ಅವನು ಈಗ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಯ್ತಾ ಸರ್. ಈಗ ಅಲ್ಲೂ ಫ್ಯಾಕ್ಟ್ರಿಲಿ ಹಿಂಸೆ ಅಂದ್ಬಿಟ್ಟು ಈಗ ಅವನು ಬಿಟ್ಬಿಟ್ಟಿದ್ದಾನೆ. ಈಗ ಅಂದರೆ ಸರ್ ನಮ್ಮ ಜೀವನಕ್ಕೂ ಅವ್ರ ಜೀವನಕ್ಕೂ ಭಾರಿ ಅಥವಾ ಸರ್. ನಾವು ಹೆಂಗೋ ಒಂದು ಟೈಮಲ್ಲಿ ಸರ್ ಒಂದು ಸ್ವಲ್ಪ ತಿಂದ್ರು ಹೆಂಗೋ ಒಂದು 100 ರೂಪಾಯಿ ಇದ್ರು ಕಾಳಕ್ಕೆ ಹಾಕೋತೀವಿ ಸರ್. ಅವ್ರು ಈಗ ಒಂದು 500 ರೂಪಾಯಿ ಇದ್ರು ಅವ್ರು ಸಿಗಲ್ಲ, ಸೋಗಿ ಬಂದ್ಬಿಟ್ಟಿದ್ದಾರೆ. ಅವ್ರು ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ತಿರ್ಗಾಡಂಗೆ ನಾವು ಇದು ಮಾಡಬೇಕು ಅಂತ ಅವ್ರಿಗೆ ಆಸೆ ಸರ್ ಅಷ್ಟೇ.
ಅದೇ ಸರ್, ಆಗ ಎಲ್ಲ ಮಕ್ಳು ಬಟ್ಟೆ ಇಕ್ಕೊಳ್ಳೋಕೆ ಹಿಂಸೆ ಇತ್ತು. ಈಗಿನ ಕಾಲದ ಮಕ್ಳಿಗೆ ನಾವು ಒಳ್ಳೆನೇ ಬಟ್ಟೆನೇ ಬೇಕು, ಅದೇ ಬೇಕು ಇದೇ ಬೇಕು ಅಂತಾರೆ ಸರ್. ಅವ್ರ ಜೀವನನೂ ತೊಂದರೆನೇ ಸರ್ ಹೇಳ್ಬೇಕಂದ್ರೆ. ಈಗ ಮಗ ಓದವನೆ, ಕೆಲಸ ಸಿಗ್ತಾ ಇಲ್ಲ ಸರ್.
ಕೆಲಸ
ನಾವು 2-3 ಕಡೆ ಕೇಳ್ದು ಸರ್ ಅವನಿಗೆ ಕೆಲ್ಸಕ್ಕೆ, ಯಾರು ತಗೋತಾ ಇಲ್ಲ ಕೆಲ್ಸಕ್ಕೆ ಅವನಿಗೆ. ಅದೇ ಹೊಸಿ ಹಿಂಸೆ. ಮಗಳೂ ಓದವಳೆ, ಅವಳಿಗೂ ಕೆಲಸ ಇಲ್ಲ ಸರ್. ಅವಳು ಗಾರೆ ಹೊರಕ್ಕೆ ಹೋಯ್ತಾಳೆ, ಮಗನೂ ಕೆಲ್ಸಕ್ಕೆ ಹೋಯ್ತಾ ಇಲ್ಲ. 2-3 ಕಡೆ ಪೇಟ್ರಿಗೆ ಸೇರಿಸಿದೋ, ಅಲ್ಲೂ ಹಿಂಸೆ ಅಂತ ಬಿಟ್ಬಿಟ್ಟವನೆ. ಇನ್ನು ಬೇರೆ ಕಡೆಗೂ ಕೆಲಸ ಸಿಗ್ತಾ ಇಲ್ಲ, ಅವನಿಗೂ ಗಂಡ ಹೆಂಡ್ತಿರ್ಗೆ ಹಿಂಸೆ ಸರ್. ಹಸಿ ಕಷ್ಟದಲ್ಲೇ ಜೀವನ ಮಾಡ್ತಾವ್ರೆ ಅವ್ರುವೆ.
ನಮ್ಮ ತಂದೆಯವರು ನಮಗೆ ಸಾಕ್ಬೇಕಾದ್ರೆ ನಮ್ಗೆ ಹಿಂಸೆ ಆಯಿತು. ಈಗ ಅಂದರೆ ಪರವಾಗಿಲ್ಲ ಸರ್, ಈಗ ಮಕ್ಕಳನ್ನ ಓದಿಸ್ಕೊಂಡು ಚೆನ್ನಾಗಿ ಅವ್ರು ನೋಡ್ಕೋತಾರೆ ಸರ್ ಮಕ್ಕಳನ್ನ.
ಅವ್ರ ತಂದೆ ತಾಯಿನೂ ಕೆಲ್ಸಕ್ಕೆ ಹೋಯ್ತಾರೆ, ಅದೇ ಮಕ್ಳಿಗೆ ಮಾತ್ರ ಓದಿಸಿ ಚೆನ್ನಾಗಿ ನೋಡ್ಕೋತಾವ್ರೆ ಸರ್.
ಮಕ್ಕಳು ಚೆನ್ನಾಗಿ.
ನಮ್ಮ ಮಕ್ಳಿಗೆ 3 ಹೆಣ್ಣು 1 ಗಂಡದೆ. ಅದೇ ನಮ್ಮ ಹುಡುಗಿ ಇದ್ದಾಗ ನಾನು ಹಂಗೆ ಹೇಳ್ಕೊತಾ ಇದ್ದೆ, ನೀನ್ ನೋಡು ಒಳ್ಳೆ ಮದುವೆ ಮಾಡಿಸ್ತೋ, ಒಳ್ಳೆ ಕಡೆ ಕೊಟ್ಟಿದ್ದೀವಿ. ನಮ್ಮ ತಾಯಿ ತಂದೆ ನಮ್ಮ ಕಾಲದಲ್ಲಿ ನೋಡಿ ಹಿಂಗೆಲ್ಲ ಕಷ್ಟ ಪಡ್ತಾ ಇದ್ದೋ, ನಾವು ನೋಡು ನಿಮ್ಗೆ ಕರ್ಕೊಬಂದು ಬಾನತನ ಮಾಡ್ತಾ ಇದೀವಿ, ಒಳ್ಳೆ ಅಚ್ಚುಕಟ್ಟಾಗಿ ಸಾಕ್ತಾ ಇದೀವಿ, ಬಿಸಿನೀರು ತಣ್ಣೀರು ಅಂತ. ನಮ್ಗೆಲ್ಲ ಆ ಕಾಲದಲ್ಲಿ ಹಂಗೆ ಇತ್ತಿಲ್ವಲ್ಲ, ಮರ್ದಂಡೆಲ್ಲ ಇರ್ತಾ ಇದ್ದು, ಅಲ್ಲೇ ತೊಟ್ಲು ಕಟ್ಟಿ ಮನಸ್ತಾ ಇದ್ದೋ ನಿಮ್ಗೆಲ್ಲ. ಆವಾಗೆಲ್ಲ ಹಿಂಸೆ ಮಾಡಿ ನಿಮ್ಗೆ ಸಾಕುದು, ಇವಾಗ ನಿಮ್ಗೆ ನಾವ್ ಹೆಂಗ್ ಸಾಕ್ತಾ ಇದೀವಿ ಅನ್ಕೊಂಡು ನಾವು ಮನಸ್ಸಿನಲ್ಲಿ ಹಂಗೆ ತಿಳ್ಕೊತಾ ಇದ್ದೋ ಸರ್. ನಿಮ್ ತಾಯಿ ತಂದೆ ಹೆಂಗಿದ್ರು, ನೀವ್ ಏನ್ ಮಾಡ್ತಾ ಇದ್ರಿ, ನಂಗೆ ಓದಿಲ್ವಾ ಅಂತ ಒಂದ್ ಹಿರಿ ಹುಡುಗಿ ಇರ್ತದ. ಅದೇ ಸತ್ ಕೇಳುವಾಗ ನಾವ್ ಹಂಗ ಅನ್ಕೋತೀವಿ, ನಾವು ಓದಿಲ್ಲ ಬಿಟ್ಟಿಲ್ಲ, ನಾವು ಕಷ್ಟದಲ್ಲಿದ್ದು, ನಿಮಗ್ ನಿಮ್ ತಾಯಿ ತಂದೆ ಹೆಂಗ್ ಓದಿಸ್ತಾರೆ ಹಂಗೆ ನಮಗೂ ಓದಿಸಿದ್ರೆ ನಾವು ಒಂದ್ ಮುಂದೆ ಒಂದ್ ದಾರಿಗೆ ಬರುವ, ನಮ್ಗೆ ಓದಿಸ್ನಿಲ್ಲ ಅಂತ ನಾವ್ ಹಂಗ ಅನ್ಕೋತೀವಿ ಸರ್ ಮಕ್ಳಿಗೆ.
ಈಗಲೂ ಮಗ ಜೊತೆಲಿ ಬಂದರೆ ಆಡ್ಕೋತಾರೆ ಸರ್. ನಮ್ಮ ಮಗ ಅಂದರೆ ನಿನ್ನ ತಮ್ಮನ ಅಂತ ಕೇಳ್ತಾರೆ ಸರ್. ಅಂದರೆ ನಾನು ಮದುವೆ ಆದಾಗ ನನಗೆ ಒಂದು 17 ವರ್ಷ ಏನೋ ಸರ್ ನನಗೆ ಚಿಕ್ಕ ವಯಸ್ಸಲ್ಲ ಮಕ್ಕಳನ್ನ ಇದಾಗಿ ಮಕ್ಕಳು ಹೇಳ್ತವೆ, ಏನಪ್ಪ ಅವನದು ಸ್ಟೋರಿ ಏನೋ, ನಿನ್ನ ಸ್ಟೋರಿ ಏನೋ ಅಂತ ಎಲ್ಲ ಕೇಳ್ತಾರೆ. ಈ ರೀತಿ ಕಣಪ್ಪ ನಾವು ಹಿಂಗೆ ಹಳ್ಳಿ ಮೇಲೆ ಹೋಯ್ತಾ ಇದ್ದೋ, ಅಲ್ಲಿ ನಿಮ್ಮ ತಾಯಿಗೆ ಇಷ್ಟಪಟ್ಟು ನಾನು ಮದುವೆ ಆಗಿದ್ದು, ನಿಮ್ಮ ತಾಯಿ ತುಂಬ ಚೆನ್ನಾಗಿದ್ರು, ಅದರಿಂದ ಬೇರೆ ಕಡೆ ಯಾರು ಬಂದು ಕೇಳ್ಬಿಡ್ತಾರೆ ಅಂದ್ಬಿಟ್ಟು ನಿಮ್ಮ ತಾಯಿನ ನಾನೇ ಇಷ್ಟಪಟ್ಟು ಮದುವೆ ಆಗಿದ್ದು ಅಂದ್ಬಿಟ್ಟು ನಾನು ಮಕ್ಕಳಿಗೆ ಎಲ್ಲ ಹೇಳಿ ಇದು ಮಾಡ್ತೀನಿ ಸರ್.
ಈಗ ಮಕ್ಳಿಗೆ ತೊಟ್ಲಲ್ಲಿ ಮನಸುವಾಗ ಎಲ್ಲ ಜೋಗಳ ಹಾಡ್ಕೊಂಡು ಮಕ್ಳಿಗೆ ಮನಸ್ತಾರೆ. ಆದ್ರೆ ನಮ್ಮ ಜಾತಿಲಿ ಯಾವ ಹಾಡು ಇಲ್ಲ, ಇಲ್ಲ ಅಂದ್ರೆ ಯಾವ ಪಿಕ್ಚರು ಕೊಟ್ಟಿಲ್ಲ, ಫಿಲಮು ಕೊಟ್ಟಿಲ್ಲ, ಯಾವ ಸ್ಟೋರಿನೂ ಇಲ್ಲ ಸರ್ ನಮ್ಮ ಜಾತಿಲಿ. ಮಕ್ಳಿಗೆ ಮಾತ್ರ ನಾವು ಸುಮ್ಮನೆ ಕನ್ನಡದಲ್ಲಿ ಏನಾರ ಮಾತಾಡ್ಕೊಂಡು ಮಕ್ಳ ಜೊತೆ ಮಕ್ಳಿಗೆ ಮನಸ್ತಾ ಇದ್ದೋ.
ಅಂದರೆ ನಮ್ಮ ಜಾತಿಲಿ ಸರ್, ನಮ್ಮ ದೊಮ್ಮೂರು ಜನಾಂಗ ಜಾತಿಲಿ ಯಾವುದು ಭಾಷೆ, ನಮ್ಮ ಭಾಷೆದೇ ಒಂಥರ ಅರ್ಥ ಮಾಡ್ಕೊಳ್ಳೋ ವಿಚಿತ್ರ ಭಾಷೆಗಳು ಸರ್ ನಮ್ಮದು. ಮರಾಠಿ ದೊಮ್ಮೂರು ಜನಾಂಗ ಮರಾಠಿ ಅಂತೀವಿ, ಆ ಮರಾಠಿ ಭಾಷೆಯಲ್ಲೂ ಸಹ ಕರೆಕ್ಟಾಗಿ ಮರಾಠಿನೂ ಅಲ್ಲ, ನಮ್ದು ಸ್ವಲ್ಪ ಹಿಂದಿ ಮಿಕ್ಸ್ ಆಗುತ್ತೆ. ಆ ರೀತಿಯಿಂದ ನಮ್ಮದು ಭಾಷೆ ಯಾವುದು ಸರಿಯಾಗಿ ಏನು ಅಂತ ನಮ್ಮದ್ರಲ್ಲಿ ನಮ್ಮ ಭಾಷೆನ ಮಾತಾಡೋದು ಪಕ್ಕದವ್ರು ಆಡ್ಕೋತಾರೆ, ಇದು ಯಾವ ಭಾಷೆ ಅಪ್ಪ ನಿಮ್ದು ಈ ರೀತಿ ಮಾತಾಡ್ತೀರ ಅಂತ ಆಡ್ಕೋತಾರೆ ಸರ್. ನನಗೆ ನಮ್ಮ ಜೀವನದ ಕತೆ ನಾವು ಹೇಳಕ್ ಹೋದ್ರೆ ನಮ್ಮದೇ ಒಂದು ಫಿಲಮ್ ತೆಗಿಬೋದು ಸರ್, ಅಷ್ಟು ಸ್ಟೋರಿಗಳವೆ, ಹಳೆ ಸ್ಟೋರಿಗಳು ಅವೆಲ್ಲ ಹೇಳಿದ್ರು ಸರ್. ಈಗ ಈಗಿನ ಕಾಲದಲ್ಲಿ ಯಾರು ಕೇಳಲ್ಲ ಸರ್. ಈಗ ಅಷ್ಟೇ ಕಷ್ಟದಲ್ಲಿ ಬದುಕಿದೀವಿ ಸರ್, ಅಷ್ಟೇ ಜೀವನ ಕಷ್ಟದಲ್ಲಿ ನೊಂದಿ ಈಗ ಪರವಾಗಿಲ್ಲ ಸರ್, ಸ್ವಲ್ಪ ಹಿಂಗೆ ಕೂಲಿ ನಾಲಿ ಮಾಡ್ಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಕಾಲ ಕಳಿತೀವಿ ಸರ್. ಮೊದಲು ಹಳ್ಳಿ ಮೇಲೆಲ್ಲ ನೆನೆಸ್ತವ್ರು ನಾಟಕ ಅಂತ ಆಡ್ತಾ ಇದ್ರು. ಈಗ ಅವರು ನಾಟಕ ನೋಡೋರು ಯಾರು ಇಲ್ಲ. ಈ ಟಿವಿಗಳು ಬಂದ್ಮೇಲೆ ಎಲ್ಲ ಫಿಲಮ್ ನೋಡೋದೆಲ್ಲ ಸ್ಟಾರ್ಟ್ ಮಾಡೋದು, ನಾಟಕ ಮಾಡೋದು ಬಿಟ್ಬಿಟ್ಟು ಈಗ ಅವರು ಕ್ಯಾಸೆಟ್ ಹಾಕ್ಬಿಟ್ಟು ಡ್ಯಾನ್ಸ್ ಫಿಲಮ್ ರೆಕಾರ್ಡ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ. ಅಂಥವ್ರೆಲ್ಲ ಗ್ರಾಮಕ್ಕೆ ಬರ್ತಾರೆ, ನಮ್ಮೂರಿಗೆ ಬರ್ತಾರೆ ಸರ್. ಆಗ ನಾವು ಇದೇ ರೀತಿ ನಾವು ಹೋಯ್ತೀವಲ್ಲ ಅಂದ್ಬಿಟ್ಟು ಅವ್ರು ನಾವು ಸಹಕಾರ ಕೊಟ್ಟು ಏನೋ ನಮ್ಮ ಕೈಲಾದಷ್ಟು ನಾವೇ ಅವ್ರಿಗೆ ಇದು ಮಾಡ್ತೀವಿ ಸರ್.
ಮೊದ್ಲೆಲ್ಲ ಆಡ್ಕೋತಾ ಇದ್ರು ಹಂಗೆ, ಈಗ ನಮ್ಮಂತವ್ರು ಬೇಗ ಬಂದ್ರು ನಿಮ್ಮ ಊರಿಗೆ ಯಾರಿಗೂ ಆಡ್ಕೋಬೇರಿ, ಅಣ್ಣ ತಂದಿರು ಅಕ್ಕ ತಂಗಿರಂತ ನೀವು ತಿನ್ನೋದ್ರಲ್ಲಿ ಅವ್ರಿಗೂ ಒಂದ್ ಸ್ವಲ್ಪ ಕೊಟ್ಟು ಅವ್ರಿಗೂ ಸ್ವಲ್ಪ ಗೌರವಿಸಿ ಮಳೆಯಲ್ಲಿದ್ರೆ ಸ್ವಲ್ಪ ಜಾಗ ಕೊಡಿ ಇರಾಕೆ, ಬಿಸಿಲಾದ್ರೆ ಜಗ್ಲಿ ಕೊಡಿ. ಅವ್ರ ಮಕ್ಳು ನಿಮ್ಮ ಮಕ್ಳಂಗೆ ನೋಡ್ಕೊಂಡು ಅವರು ಇನ್ನೊಂದ್ ದಾರಿಗೆ ಅವ್ರ ಕೈ ತುಂಬಾ ಕೊಟ್ಟು ಕಳಿಸಿ. ಯಾರು ಅವ್ರ ಕಡೆ ನೋಡ್ಕೊಂಡು ಬೇಜಾರ ಮಾಡ್ಕೋಬೇಡಿ. ನಾವ್ ನಾರೇ ಆ ಕಾಲದಲ್ಲಿ ಹಂಗಿದ್ದು ಅವ್ರ ಹೊಟ್ಟೆ ಜೀವನ ಮಾಡಕ್ ಬರ್ತಾರೆ, ಅವ್ರಿಗೆಲ್ಲ ನೀವು ಆಡ್ಕೋಬೇಡಿ, ಇನ್ನೊಂದ್ ದಾರಿಗೆ ಕಳಿಸ್ಬೇಕಂತ ನಾನು ಕೇಳ್ಕೊತಾ ಇದೀವಿ ಅಷ್ಟೇ.
ಕಲೆ ಸರ್ ಅದು ಈಗಲೂ ಮಾಡ್ಬೇಕು ಅನ್ನೋ ಅನಿಸ್ತದೆ ಸರ್. ಈಗಲೂ ಯಾರನ್ನಾರ ನಮ್ಮ ಊರಿಗೆ ಬಂದಾಗ, ಯಾರನ್ನ ನಾಟಕದವರು ಇಲ್ಲ ಡ್ಯಾನ್ಸ್ನವ್ರು ಯಾರು ಬಂದಾಗ ಈಗ ನಾವು ಅದೇ ರೀತಿ ಆಡ್ತೀವಲ್ಲ ಅಂದ್ಬಿಟ್ಟು ನಮಗೂ ಸ್ವಲ್ಪ ಖುಷಿ ಸರ್. ಆಗ ನಾವು ಸಪೋರ್ಟ್ ಕೊಡ್ತಾ ಇದೀವಿ ಅವ್ರಿಗೆ. ಈ ನಮ್ಮೂರು ಬಂದ್ರೆ ನಾವು ಇನ್ನೊಂದು ಊರಿಗೆ ನೋಡಪ್ಪ, ಇಂಥ ಊರಿಗೆ ಹೋಗಿ, ಇಂಥ ಊರು ಕೇಳಿ, ಇಂಥ ಜನ ಊರಿಗೆ ಹೋಗ್ಬಿಡಿ ಅಂತ ಜನ ಸರಿಲ್ಲ ಅಲ್ಲಿ ಅಂತ ನಾವೇ ಹೇಳಿ ಇಂಥ ಊರಿಗೆ ಹೋಗಿ ಅಂತ ನಾವೇ ಹೇಳಿ ಕಳ್ಸಿವಿ ಸರ್ ಅವ್ರಿಗೆ. ನಮ್ಮ ಸರ್ಕಸ್ ಕಾಲೋನಿ, ನಮ್ಮ ಕೆಬೆಗಪ್ಲು ದೊಮ್ಮೂರು ಜನಾಂಗ, ನಮ್ಮ ಕಷ್ಟಗಳು ನಿಮ್ಗೆ ಹೇಳ್ಕೊಂಡಿದೀವಿ. ನಮ್ಮಂಥ ಜನ ಎಲ್ಲರೂ ಸಿಕ್ಕಿದ್ರೆ ನೀವು ಅವರೆಲ್ಲರೂ ನೀವು ಗೌರವಿಸಿ.
ಇಷ್ಟೊತ್ತು ಗಂಟ ನಾವು ಮಾತಾಡಿರೋದು ನಮ್ಮ ಕಷ್ಟ ಸುಖ ಎಲ್ಲ ನಾವು ಹೇಳಿದೀವಿ. ಅದ್ ನೀವೇ ತಂದೆ ತಾಯಿಯಾಗಿ ನಮ್ಗೊಂದು ನಮ್ಮ ಊರಿಗೆ ನಮ್ ಕಡೆ ಜನ ಎಲ್ಲೆಲ್ಲವ್ರೆ ಅವ್ರಿಗೂ ನೀವು ಕೇಳಿರೋರ್ಗೆ ನಾವು ಹೇಳ್ತಾ ಇದೀವಿ. ಇರಾಕ್ ಮನೆ ಇಲ್ಲ, ಎಲ್ಲ ಸಡ್ಡಾಕೊಂಡ್ ಜೀವನ ಮಾಡ್ತಾ ಇದೀವಿ. ಇನ್ನುವೆ ಯಾರಿಗೂ ಮನೆಗಳಿಲ್ಲ, ಇನ್ನುವೆ ಸೀರೆ ಕಟ್ಕೊಂಡವ್ರೆ ಸಡ್ಗಳಿಗೆಲ್ಲ. ಆ ತರ ಮಕ್ಳಿಗೆ ಇನ್ನೂ ಸಾಕ್ತಾ ಇದೀವಿ ನಾವು. ಒಂದ್ಸರಿ ನಮ್ಮೂರ್ ಬಂದ್ ನೋಡ್ಕೊಳ್ಳಿ, ನೋಡಿದ್ಮೇಲೆ ನಿಮ್ಗೆ ಗೊತ್ತಾಯ್ತದೆ ಏನಂತ, ನಾವ್ ಎಷ್ಟು ಕಷ್ಟದಲ್ಲಿ ಇದ್ದೀವಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ.
40 ವರ್ಷದಿಂದ ನಾವು ಆ ಗ್ರಾಮದಲ್ಲಿದ್ದೀವಿ. ನಾವು ಇರೋ ಪರಿಸ್ಥಿತಿಗಳು ಸಡ್ಗಳಲ್ಲಿ ವಾಸ ಮಾಡ್ತಾರೆ ನೋಡಿದ್ರೆ ಎಲ್ಲಾ ಜನಗಳು ಆಡ್ಕೋತಾರೆ. ಆ ರೀತಿ ನಾವು ಇಷ್ಟು ವರ್ಷದಿಂದ ಇದ್ದೀವಿ, ಯಾಕ್ರಪ್ಪ ನಿಮ್ಗೊಂದು ಮನೆ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅಂತ. ದಯವಿಟ್ಟು ನಮ್ಗೊಂದು ಮನೆ ಅನುಕೂಲ ಮಾಡಿಕೊಟ್ಟು ಸ್ವಲ್ಪ ನಮಗೂ ಒಂದು ಮುಂದೆ ಒಂದು ದಾರಿ ಬದುಕೋ ದಾರಿನ ತೋರಿಸ್ಕೊಡ್ಬೇಕಂತ ಎಲ್ಲರಿಗೂ ನಮಸ್ಕಾರ.
ಹುಣಸೂರು ತಾಲೂಕು ಕೆಬ್ಬೆಕೊಪ್ಪಲು ದೊಂಬರ ಕಾಲೋನಿಯ ರಾಜು ಮತ್ತು ರಾಣಿ ದಂಪತಿಗಳೊಂದಿಗೆ ಸಂವಾದ ಕೇಳಿದಿರಿ. ಪ್ರಸ್ತುತಿ ಅಬ್ದುಲ್ ರಶೀದ್.
ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮ ಕೇಳಿದಿರಿ. ಸಂಕಲನ ಜಿಎನ್ ಮಂಜುನಾಥ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ.